70 ವರ್ಷದ ವ್ಯಕ್ತಿಯ ಪಿತ್ತಕೋಶದಿಂದ 8,000ಕ್ಕೂ ಹೆಚ್ಚು ಕಲ್ಲುಗಳನ್ನು ಹೊರತೆಗೆದ ವೈದ್ಯರು. ಅಪರೂಪದ ವೈದ್ಯಕೀಯ ಪ್ರಕರಣವೊಂದರಲ್ಲಿ 1 ಗಂಟೆ ಕಾಲ ನಡೆದ ಶಸ್ತ್ರಚಿಕಿತ್ಸೆಯಲ್ಲಿ 70 ವರ್ಷದ ವ್ಯಕ್ತಿಯ ಪಿತ್ತಕೋಶದಿಂದ 8,125 ಕಲ್ಲುಗಳನ್ನು ಹೊರತೆಗೆಯಲಾಗಿದೆ. ಗುರುಗ್ರಾಮ್ನ ಫೋರ್ಟಿಸ್ ಸ್ಮಾರಕ ಸಂಶೋಧನಾ ಸಂಸ್ಥೆಯಲ್ಲಿ ನಡೆದ ಶಸ್ತ್ರಚಿಕಿತ್ಸೆಯಲ್ಲಿ ಕಲ್ಲುಗಳನ್ನು ಎಣಿಸಲು ತಂಡಕ್ಕೆ ಸುಮಾರು 6 ಗಂಟೆಗಳು ಬೇಕಾಯ್ತಂತೆ. ಈ ರೋಗಿಯು ವರ್ಷಗಳಿಂದ ದೀರ್ಘಕಾಲದ ಹೊಟ್ಟೆನೋವು, ಆಗಾಗ ಜ್ವರ, ಹಸಿವಿನ ಕೊರತೆ, ಎದೆ ಮತ್ತು ಬೆನ್ನಿನಲ್ಲಿ ಭಾರವಾಗುವಿಕೆಯಂತಹ ತೊಂದರೆಗಳನ್ನು ಅನುಭವಿಸ್ತಾ ಇದ್ರಂತೆ. ಕೊಲೆಸ್ಟ್ರಾಲ್ ಸಮಸ್ಯೆಯಿಂದ ಪಿತ್ತಕಲ್ಲು ಅಥವಾ ಬ್ಲಾಡರ್ ಸ್ಟೋನ್ ರೂಪುಗೊಂಡು ಕಾಲಾನಂತರದಲ್ಲಿ ಹೆಚ್ಚುತ್ತಾ ಹೋಗುತ್ತೆ ಅಂತ ವೈದ್ಯರು ಹೇಳ್ತಾರೆ. ಮೇ 12ರಂದು ರೋಗಿಯು ಲ್ಯಾಪ್ರೋಸ್ಕೋಪಿಕ್ ಪಿತ್ತಕೋಶದ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ರು. ಇದೊಂದು ಅಪರೂಪದ ಪ್ರಕರಣ, ಹಾಗೆಂದು ವಿಶೇಷವೇನಲ್ಲ. ವರ್ಷಗಟ್ಟಲೆ ಮುಂದೂಡಿದ್ರೆ ಮತ್ತಷ್ಟು ಕಲ್ಲು ಹೊಟ್ಟೆಯಲ್ಲಿ ಶೇಖರಣೆಯಾಗುತ್ತೆ. ಚಿಕಿತ್ಸೆ ಮತ್ತಷ್ಟು ವಿಳಂಬವಾಗಿದ್ರೆ ಇದು ಗಂಭೀರ ಪರಿಸ್ಥಿತಿಗೆ ಕಾರಣವಾಗ್ತಿತ್ತು ಅಂತ ಶಸ್ತ್ರಚಿಕಿತ್ಸೆ ಮಾಡಿದ ವೈದ್ಯ ಡಾಕ್ಟರ್ ಅಮಿತ್ ಜಾವೇದ್ ಅವರು ತಿಳಿಸಿದರು. 2 ದಿನಗಳ ನಂತರ ರೋಗಿಯನ್ನು ಬಿಡುಗಡೆ ಮಾಡಿದ್ದಾರೆ. ರೋಗಿಯು ಆರಂಭದಲ್ಲಿ ಚಿಕಿತ್ಸೆಗೆ ಹಿಂದೇಟು ಹಾಕಿದ್ರಂತೆ. ಆದರೆ ನಂತರ ಅವರ ಆರೋಗ್ಯ ಸ್ಥಿತಿ ಹದಗೆಟ್ಟ ಕಾರಣ ಅಲ್ಟ್ರಾಸೌಂಡ್ ಮಾಡಿ ಪಿತ್ತಕೋಶದ ಪರೀಕ್ಷೆ ಮಾಡಲಾಗುತ್ತೆ. ಆಗ ತುರ್ತು ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ ಮಾಡಬೇಕೆಂದು ವೈದ್ಯರು ಸಲಹೆ ನೀಡಿದಾಗ ರೋಗಿಯು ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ಕೊಳ್ಳೋಕೆ ಒಪ್ಕೊಳ್ತಾರೆ ಮತ್ತು ಶಸ್ತ್ರಚಿಕಿತ್ಸೆಯನ್ನು ವೈದ್ಯರು ಯಶಸ್ವಿಯಾಗಿ ನಿರ್ವಹಿಸ್ತಾರೆ. ಇಂತಹ ತೀವ್ರತರವಾದ ಸಂದರ್ಭಗಳಲ್ಲಿ ಕಲ್ಲುಗಳು ಪಿತ್ತಕೋಶದೊಳಗಿನ ಕೀವು ರಚನೆ, ಪಿತ್ತಕೋಶದ ಗೋಡೆ ದಪ್ಪ ಆಗೋದು ಮತ್ತು ಫೈಬ್ರೋಸಿಸ್, ಪಿತ್ತಕೋಶದ ಕ್ಯಾನ್ಸರ್ನಂತಹ ಅಪಾಯವನ್ನು ಹೆಚ್ಚು ಮಾಡುತ್ತವೆ. ಏನಿದು ಬ್ಲಾಡರ್ ಸ್ಟೋನ್ ಅಥವಾ ಪಿತ್ತಕೋಶದ ಕಲ್ಲು ಅಂದರೆ? ಪಿತ್ತಕೋಶವು ಒಂದು ಸಣ್ಣ ಅಂಗ. ಇದು ವ್ಯಕ್ತಿಯ ಹೊಟ್ಟೆಯ ಮೇಲ್ಭಾಗದಲ್ಲಿ, ಯಕೃತ್ತಿನ ಮೇಲೆ ಮತ್ತು ಬಲಭಾಗದಲ್ಲಿದೆ. ಜೀರ್ಣಕ್ರಿಯೆಗೆ ಸಹಾಯ ಮಾಡುವಂತಹ ಹಸಿರು ಹಳದಿ ದ್ರವವಾದ ಪಿತ್ತರಸವು ಈ ಪ್ರದೇಶದಲ್ಲಿ ಒಂದು ಚೀಲದಲ್ಲಿ ಸಂಗ್ರಹ ಆಗುತ್ತೆ. ಪಿತ್ತಗಲ್ಲುಗಳು ಪಿತ್ತಕೋಶದಲ್ಲಿ ರೂಪುಗೊಳ್ಳುವ ಗಟ್ಟಿಯಾದ ಬೆಣಚು ಕಲ್ಲಿನಂತಹ ಕಣಗಳಾಗಿವೆ. ಈ ಪಿತ್ತಗಲ್ಲುಗಳ ಗಾತ್ರವು ಕೆಲವು ಮಿಲಿಮೀಟರ್ನಿಂದ 3ರಿಂದ 4 ಸೆಂಟಿಮೀಟರ್ವರೆಗೆ ವ್ಯಾಪಿಸುತ್ತೆ. ಪಿತ್ತಕೋಶದಲ್ಲಿ ಒಂದೇ ಬೃಹತ್ ಪಿತ್ತಗಲ್ಲು, ನೂರಾರು ಸಣ್ಣ ಕಲ್ಲುಗಳು ಅಥವಾ ಸಣ್ಣ ಮತ್ತು ದೊಡ್ಡ ಕಲ್ಲುಗಳ ಸಂಯೋಜನೆ ಕೂಡ ಇರಬಹುದು. ಇನ್ನು ಹೆಚ್ಚಿನ ಸಂದರ್ಭಗಳಲ್ಲಿ ಪಿತ್ತುಗಲ್ಲುಗಳ ಉಪಸ್ಥಿತಿ ಅಥವಾ ಬೆಳವಣಿಗೆ ನೋವನ್ನು ಉಂಟು ಮಾಡೋದಿಲ್ಲ. ಆದ್ದರಿಂದ ಅವುಗಳನ್ನು ಮೂಕ ಪಿತ್ತುಗಲ್ಲು ಅಂತ ಕರೀತಾರೆ. ಪಿತ್ತಗಲ್ಲುಗಳು ನಮ್ಮ ಪಿತ್ತರಸ ನಾಳಗಳನ್ನು ನಿರ್ಬಂಧಿಸಿದರೆ ಪಿತ್ತಕೋಶದಲ್ಲಿ ಪಿತ್ತರಸವು ಸಂಗ್ರಹವಾಗ್ಬೋದು. ಇದು ಪಿತ್ತಕೋಶದ ದಾಳಿಗೆ ಕಾರಣ ಆಗುತ್ತೆ. ಇದನ್ನು ಕೆಲವೊಮ್ಮೆ ಪಿತ್ತರಸದ ಕೋಲಿಕ್ ಅಂತ ಕರೀತಾರೆ. ಪಿತ್ತಕೋಶದ ದಾಳಿಗಳು ಸಾಮಾನ್ಯವಾಗಿ ನಮ್ಮ ಮೇಲಿನ ಬಲ ಹೊಟ್ಟೆಯಲ್ಲಿ ನೋವನ್ನು ಉಂಟು ಮಾಡುತ್ತವೆ. ಕೆಲವೊಮ್ಮೆ ಹಲವಾರು ಗಂಟೆಗಳ ಕಾಲ ಈ ನೋವಿರುತ್ತೆ. ಪಿತ್ತಕೋಶದ ದಾಳಿಗಳು ಹೆಚ್ಚಾಗಿ ಭಾರೀ ಊಟದ ನಂತರ ಮತ್ತು ಸಾಮಾನ್ಯವಾಗಿ ಸಂಜೆ ಅಥವಾ ರಾತ್ರಿಯ ಸಮಯದಲ್ಲಿ ಸಂಭವಿಸುತ್ತವೆ.
ನಾವು ಒಮ್ಮೆ ಪಿತ್ತಕೋಶದ ದಾಳಿಯನ್ನು ಹೊಂದಿದ್ರೆ ಹೆಚ್ಚಿನ ದಾಳಿಗಳು ಪದೇ ಪದೇ ಸಂಭವಿಸುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಈ ರೋಗದ ಲಕ್ಷಣಗಳು: ಪಿತ್ತಗಲ್ಲುಗಳು ತೀವ್ರವಾಗಿ ಹೊಟ್ಟೆ ನೋವನ್ನು ಉಂಟು ಮಾಡುತ್ತವೆ ಮತ್ತು ರೋಗಿಯನ್ನು ಅಶಕ್ತಿಗೊಳಿಸುತ್ತವೆ. ಇದರ ನೋವಿನ ಕಂತುಗಳು ಅವಾಗವಾಗ ಬರ್ತಾನೇ ಇರ್ತವೆ. ಅದರ ಅಂತರವು ವಾರಗಳಿಂದ ವರ್ಷಗಟ್ಟಲೆ ಇರಬಹುದು. ಊಟವಾದ ಸುಮಾರು 1ರಿಂದ 4 ಗಂಟೆಗಳ ನಂತರ ಈ ನೋವು ಪ್ರಾರಂಭ ಆಗ್ಬೋದು. ನೋವಿನ ತೀವ್ರತೆಯು ತುಂಬ ಹೆಚ್ಚಾಗಿರುತ್ತೆ. ಕೆಲವೊಮ್ಮೆ ರೋಗಿಯು ನಿದ್ರೆಯ ಸಮಯದಲ್ಲಿ ಎಚ್ಚರಗೊಳ್ತಾನೆ. ಊಟದಲ್ಲಿ ಕೊಬ್ಬಿನ ಆಹಾರಗಳು ಇದ್ದರೆ ನೋವು ಹೆಚ್ಚಾಗುತ್ತೆ. ವಾಕರಿಕೆ ಮತ್ತು ವಾಂತಿ ಸಾಮಾನ್ಯವಾಗಿರುತ್ತೆ. ಈ ನೋವು 2ರಿಂದ 4 ಗಂಟೆಗಳಿಗಿಂತ ಹೆಚ್ಚು ಕಾಲ ಇರುತ್ತೆ. ಕೆಲವೊಂದು ಸರ್ತಿ 6 ಗಂಟೆಗಳಿಗಿಂತ ಹೆಚ್ಚಾಗಿ ಕೂಡ ಇರುತ್ತೆ. ಮತ್ತು ಮುಂದೆ ಇದು ಜ್ವರಕ್ಕೆ ಕಾರಣ ಆಗುತ್ತೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ಯಕೃತ್ತಿನ ಪ್ರದೇಶಕ್ಕೆ ದಾಳಿ ಉಂಟಾಗುತ್ತೆ. ಇದು ಇನ್ನಷ್ಟು ನೋವನ್ನು ಹೆಚ್ಚು ಮಾಡುತ್ತೆ. ಮತ್ತು ತೀವ್ರತರವಾದ ಪ್ರಕರಣಗಳಲ್ಲಿ ನಿರಂತರ ನೋವಿನ ಜೊತೆಗೆ ಜ್ವರ, ಶೀತ, ಹೆಚ್ಚಿದ ಹೃದಯ ಬಡಿತ, ಮುಳುಗಿದ ಕಣ್ಣುಗಳು ಮತ್ತು ಗಾಢ ಬಣ್ಣದ ಮೂತ್ರವು ಕಾಣಿಸಿಕೊಳ್ಳುತ್ತೆ. ಮಹಿಳೆಯರಲ್ಲಿ ಪಿತ್ತುಗಲ್ಲು ಲಕ್ಷಣಗಳು ಪುರುಷರಂತೆಯೇ ಇರ್ತವೆ. ಇನ್ನು ಪಿತ್ತುಗಲ್ಲುಗಳು ಆಗೋಕೆ ಕಾರಣಗಳೇನು? ಈ ಪಿತ್ತಗಲ್ಲುಗಳು ಏಕೆ ಹುಟ್ಟುತ್ತವೆ ಅನ್ನೋದೊಂದು ನಿಗೂಢ ವಿಷಯ. ವೈದ್ಯಕೀಯ ವೃತ್ತಿಪರರ ಪ್ರಕಾರ ನಮ್ಮ ಪಿತ್ತರಸದಲ್ಲಿ ಹೆಚ್ಚು ಕೊಲೆಸ್ಟ್ರಾಲ್ ಇರುತ್ತೆ. ಈ ಗ್ಯಾಲ್ ಬ್ಲ್ಯಾಡರ್ ಬಿಡುಗಡೆ ಮಾಡುವಂತಹ ಪಿತ್ತರಸವು ಯಕೃತ್ತು ಉತ್ಪಾದಿಸುವಂತಹ ಕೊಲೆಸ್ಟ್ರಾಲನ್ನು ಒಡೆದು ಹಾಕುವಂತಹ ಅಂಶಗಳನ್ನು ಹೊಂದಿರುತ್ತೆ. ನಮ್ಮ ಯಕೃತ್ತಿನಿಂದ ಹೆಚ್ಚು ಕೊಲೆಸ್ಟ್ರಾಲ್ ಹೊರಹಾಕಲ್ಪಟ್ಟರೆ ಕಲ್ಲುಗಳು ಆಗ ರೂಪುಗೊಳ್ಳುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ನಮ್ಮ ಪಿತ್ತರಸದಲ್ಲಿ ಬಿಲಿರುಬಿನ್ ಮಟ್ಟಗಳು ಅಧಿಕವಾಗಿರುತ್ತವೆ. ನಮ್ಮ ದೇಹವು ಕೆಂಪು ರಕ್ತ ಕಣಗಳನ್ನು ಒಡೆಯುವಾಗ ಅದು ಬಿಲಿರುಬಿನ್ ಅನ್ನುವಂತಹ ಒಂದು ವಸ್ತುವನ್ನು ಬಿಡುಗಡೆ ಮಾಡುತ್ತೆ. ಲಿವರ್ ಸಿರೋಸಿಸ್, ಪಿತ್ತರಸದ ಸೋಂಕುಗಳು ಮತ್ತು ಕೆಂಪು ರಕ್ತದ ಕಣಗಳನ್ನು ತುಂಡು ಮಾಡುವಂತಹ ಕೆಲವು ಕಾಯಿಲೆಗಳು ನಮ್ಮ ಲಿವರ್ ಹೆಚ್ಚು ಬಿಲಿರುಬಿನ್ ಉತ್ಪಾದಿಸುವಂತೆ ಮಾಡುತ್ತವೆ. ಪಿತ್ತಗಲ್ಲುಗಳು ರಕ್ತದಲ್ಲಿ ಬಿಲಿರುಬಿನ್ ಸಂಗ್ರಹವಾಗುವುದರಿಂದ ಉಂಟಾಗುತ್ತೆ. ನಮ್ಮ ಪಿತ್ತಕೋಶವು ಸಂಪೂರ್ಣವಾಗಿ ಅಥವಾ ಸಾಕಷ್ಟು ಬಾರಿ ಖಾಲಿಯಾಗಿದ್ದರೆ ಪಿತ್ತಗಲ್ಲುಗಳು ಬೆಳೆಯುತ್ತವೆ. ಇದರ ಪರಿಣಾಮವಾಗಿ ಕೇಂದ್ರೀಕೃತ ಪಿತ್ತರಸವು ಸಂಗ್ರಹ ಆಗುತ್ತಾ ಹೋಗುತ್ತೆ. ಪಿತ್ತಗಲ್ಲುಗಳನ್ನು ಗುರುತಿಸೋದು ಹೇಗೆ? ನಮಗೆ ಪಿತ್ತರಸದ ಕೋಲಿಕ್ ಲಕ್ಷಣಗಳು ಕಂಡುಬಂದರೆ ಆರೋಗ್ಯ ವೃತ್ತಿಪರರು ರಕ್ತ ಮತ್ತು ಇಮೇಜಿಂಗ್ ಪರೀಕ್ಷೆಗಳನ್ನು ಬಳಸ್ತಾರೆ. ಉರಿಯೂತ, ಸೋಂಕು ಮತ್ತು ಕಾಮಾಲೆ ಎಲ್ಲವನ್ನು ರಕ್ತ ಪರೀಕ್ಷೆಯ ಮೂಲಕ ಕಂಡುಹಿಡ್ಕೋತಾರೆ. ತೀವ್ರವಾದ ರೋಗ ಲಕ್ಷಣಗಳನ್ನು ಹೊಂದಿದ್ರೆ ಯಾವ ಅಂಗಗಳು ಹಾನಿಗೊಳಗಾಗಿವೆ ಅನ್ನೋದನ್ನು ಕಂಡುಹಿಡಿಯಲು ಇಮೇಜಿಂಗ್ ಪರೀಕ್ಷೆಗಳನ್ನು ಬಳಸ್ತಾರೆ. ಮುಖ್ಯವಾಗಿ ಅಲ್ಟ್ರಾಸೌಂಡ್ನ ಬಳಸ್ತಾರೆ. ಇನ್ನು ಪಿತ್ತಗಲ್ಲುಗಳನ್ನು ಹೇಗೆ ತಡೆಗಟ್ಟೋದು? ಆಹಾರ ಪದ್ಧತಿಗಳು ಈ ಬ್ಲಾಡರ್ ಸ್ಟೋನ್ ನಿರ್ಮಾಣದಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತವೆ. ವಿಶೇಷವಾಗಿ ಫ್ಯಾಟ್ ಅಥವಾ ಕೊಬ್ಬು, ಮಾಂಸ, ಬೆಣ್ಣೆ ಮತ್ತು ಇತರ ಪ್ರಾಣಿ ಉತ್ಪನ್ನಗಳಲ್ಲಿ ಕಂಡುಬರುವಂತಹ ಸಂಯೋಜಿತ ಕೊಬ್ಬುಗಳು ಬ್ಲಾಡರ್ ಸ್ಟೋನ್ ಆಗೋದಕ್ಕೆ ಮುಖ್ಯ ಕಾರಣ ಆಗ್ತವೆ. ಆದರೆ ಮೋನೋ ಅನ್ಸ್ಯಾಚುರೇಟೆಡ್ ಫ್ಯಾಟ್ಸ್ನ ಬಳಸೋರಲ್ಲಿ ಈ ಸಾಧ್ಯತೆ ಕಡಿಮೆ ಆಗಿಬಿಡುತ್ತೆ. ಹೆಚ್ಚಿನ ನಾರು ಇರುವಂತಹ ಆಹಾರಗಳ ಸೇವನೆಯಿಂದ ಗ್ಯಾಲ್ಸ್ಟೋನ್ ಆಗುವಂತಹ ಅಪಾಯವನ್ನು ಕಡಿಮೆ ಮಾಡ್ಕೋಬಹುದು. ಇನ್ನು ಕಡಲೆಕಾಯಿ, ಬಾದಾಮಿ, ಗೋಡಂಬಿಗಳಂತಹ ನಟ್ಸ್ನ ತಿನ್ನೋದ್ರಿಂದ ಕೂಡ ಗ್ಯಾಲ್ಸ್ಟೋನ್ ಆಗುವಂತಹ ಸಂಭವವನ್ನು ಕಡಿಮೆ ಮಾಡ್ಕೋಬಹುದು. ನಿಯಮಿತವಾಗಿ ಹಣ್ಣು ಮತ್ತು ತರಕಾರಿಗಳನ್ನು ಹೆಚ್ಚಾಗಿ ಸೇವಿಸೋದ್ರಿಂದ ಕೂಡ ಗ್ಯಾಲ್ಸ್ಟೋನ್ ಆಗೋದನ್ನು ತಡೆಗಟ್ಟಬಹುದು. ಅದರಂತೆ ವಿಟಮಿನ್ ಸಿ ಹೆಚ್ಚಾಗಿ ಇರುವಂತಹ ಆಹಾರಗಳನ್ನು ಸೇವನೆ ಮಾಡೋದರಿಂದ ಕೂಡ ಗ್ಯಾಲ್ಸ್ಟೋನ್ ಆಗೋದನ್ನು ನಾವು ತಡಿಬೋದು. ಇನ್ನು ಹೆಚ್ಚಾದ ಸಕ್ಕರೆ ಸೇವನೆಯಿಂದ ಕೂಡ ಗ್ಯಾಲ್ಸ್ಟೋನ್ ಆಗುವಂತಹ ಸಂಭವ ಹೆಚ್ಚಾಗಿರುತ್ತೆ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ, ಪ್ರತಿದಿನ ಮಿತವಾಗಿ ಕಾಫಿ ಕುಡಿಯೋದ್ರಿಂದ ಗ್ಯಾಲ್ಸ್ಟೋನ್ ಆಗುವಂತಹ ಸಂಭವವನ್ನು ಬಹಳ ಕಡಿಮೆ ಮಾಡ್ಕೋಬಹುದು.
ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಿಮಗನ್ಸಿದ್ರೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ನೋಟಿಫಿಕೇಷನ್ನ ಒತ್ತಿ. ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಲಹೆ, ಪ್ರಶ್ನೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.